ಚಪಾತಿ ರೈಸ್ ಅಲ್ಲದೆ ಸ್ಪೆಷಲ್ ಆಗಿ Neer Dosa, ಅದ್ರ ಜೊತೆಗೆ ಸಿಗಡಿ Ghee ರೋಸ್ಟನ್ನು ಮಾಡಿದ್ದೀನಿ. ಹಾಯ್ ಫ್ರೆಂಡ್ಸ್, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಸೊ ಇವತ್ತಿನ ನಮ್ಮ ರಾತ್ರಿ ಫುಡ್ ಬ್ಲಾಗನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಇವತ್ತು ರಾತ್ರಿ ಊಟಕ್ಕೆ ಚಪಾತಿ ರೈಸ್ ಅಲ್ಲದೆ ಸ್ಪೆಷಲ್ ಆಗಿ Neer Dosa, ಅದ್ರ ಜೊತೆ ಸಿಗಡಿ Ghee ರೋಸ್ಟನ್ನು ಮಾಡಿದ್ದೀನಿ. ಲಾಸ್ಟ್ ಟೈಮ್ ಒಂದು ಬ್ಲಾಗ್ನಲ್ಲಿ ನಾನು Neer Dosa ಹಾಗೆ ಪ್ರಾನ್ಸ್ Ghee ರೋಸ್ಟನ್ನು ಮಾಡ್ಕೊಂಡು ತಿಂದಿದ್ದೆ. ತುಂಬ ಜನರು ಕೇಳಿದರು Ghee ರೋಸ್ಟ್ ಹೇಗೆ ಮಾಡಿದ್ರಿ ಸಿಗಡಿಯಿಂದ, ಸೊ ಅದನ್ನು Recipe ಶೇರ್ ಮಾಡಿ ಅಂತ. ಸೊ ಇವತ್ತು ಯಾಕೋ ನನಗೆ ತಿನ್ಬೇಕನ್ನಿಸ್ತು, ಹಾಗಾಗಿ ಮಾಡಿಕೊಂಡೆ. ಜೊತೆಗೆ ಇದು ವಿಡಿಯೋ ಕೂಡ ಮಾಡಿದ್ದೀನಿ. ಬನ್ನಿ ಈ ಎರಡು Recipe ನ ಹೇಗೆ ಮಾಡೋದು ಅಂತ ಇವತ್ತಿನ ಫುಡ್ ಬ್ಲಾಗ್ನಲ್ಲಿ ತೋರಿಸ್ತೀನಿ.
ಫ್ರೆಂಡ್ಸ್, ಸಿಗಡಿಯಲ್ಲಿ ಚಿಕ್ಕದು ಬರುತ್ತೆ, ಈ ಥರ ದೊಡ್ಡ ದೊಡ್ಡದು ಬರುತ್ತೆ. ಬಟ್ ನಮಗೆ ಹೊರಗಡೆ ಇಷ್ಟುವರೆಗೂ ಕ್ಲೀನ್ ಮಾಡಿ ಕೊಟ್ಟಿರ್ತಾರೆ. ಅಂದರೆ ಹೊಸದಾಗಿ ಮಾಡೋರಿಗೆ ಗೊತ್ತಾಗಬೇಕು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಸೊ ಮನೆಗೆ ಬಂದಮೇಲೆ ನಾವೇನು ಮಾಡಬೇಕು ಗೊತ್ತಾ, ಚಾಕುವಿಂದ ಈ ಥರ ಕಟ್ ಮಾಡಬೇಕು. ಇಲ್ಲಿ ಒಂದು ಲೇಯರ್ ಇರುತ್ತೆ, ಇದನ್ನು ತೆಗಿಬೇಕು. ಇದನ್ನು ತೆಗ್ದಿಲ್ಲ ಅಂದರೆ ನಾವು ಮಾಡುವಂತಹ ಕರ್ರಿ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಟೇಸ್ಟೇ ಚೆನ್ನಾಗಿರೋದಿಲ್ಲ ಆ್ಯಂಡ್ ಸ್ಮೆಲ್ ಕೂಡ ಬರುತ್ತೆ. ಎರಡು ಸೈಡು ತೆಗಿಬೇಕು ಈ ಥರ.
ಇದಕ್ಕಂತಲೇ ನಾನು ಚಿಕ್ಕ ಪ್ರಾನ್ಸ್ನ ತಗೊಳ್ಳೋದಿಲ್ಲ, ಸ್ವಲ್ಪ ಮೀಡಿಯಮ್ ಸೈಜಿಂದು ತಗೊಳ್ತೀನಿ. ಇದರಿಂದ ನನಗೆ ಕ್ಲೀನಿಂಗಿಗೆ ಸ್ವಲ್ಪ ಈಸಿಯಾಗಿರುತ್ತೆ. ಪ್ರತಿಯೊಂದನ್ನು ತಗೊಂಡು ಈ ಥರ ಕ್ಲೀನ್ ಮಾಡಿನೇ ಮಾಡಬೇಕಾಗತ್ತೆ.
ಇದಕ್ಕೆ ಸ್ವಲ್ಪ ಟೈಮ್ ಹಿಡಿಯತ್ತೆ, ಹಾಗಾಗಿ ಕೇರ್ಫುಲ್ಲಾಗಿ ಮಾಡಬೇಕು. ಒಂದೊಂದು ಸಿಗಡಿನ ತೊಗೊಂಡ್ಬಿಟ್ಟು ಈ ಥರ ಕ್ಲೀನ್ ಮಾಡಿಕೊಂಡೇ ಮಾಡಬೇಕು. ಮತ್ತು ಸಣ್ಣ ಪ್ರಾನ್ಸಲ್ಲಿ ಇರಲ್ಲ ಬಿಡು ಅಂಥೇಳಿ ಹಾಗೆ ಬಿಡೋದಿಲ್ಲ, ಎಲ್ಲದರಲ್ಲೂ ಇದ್ದೇ ಇರುತ್ತೆ.
ಇನ್ನು ಅದನ್ನೆಲ್ಲ ತೆಗ್ದಾದ್ಮೇಲೆ ಒಂದೆರಡು ಸಲ ನೀಟಾಗಿ ವಾಶ್ ಮಾಡಿಕೊಂಡು ಒಂದು ಬೌಲ್ಗೆ ತಗೊಳ್ಬೇಕು. ಫಸ್ಟ್ ಇದನ್ನು ಮ್ಯಾರಿನೇಟ್ ಮಾಡ್ಕೊಳ್ಬೇಕು. ಅದಕ್ಕಾಗಿ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 1/4 ಟೀ ಸ್ಪೂನ್ನಷ್ಟು ಅರಿಶಿನ ಪುಡಿ, 1 ಟೇಬಲ್ ಸ್ಪೂನ್ನಷ್ಟು ನಿಂಬೆ ರಸನ ಹಾಕಿ ಇದನ್ನು ಚೆನ್ನಾಗಿ ಕಲಸಿಟ್ಕೋಬೇಕು. ಈ ಥರ ಹಚ್ಬಿಟ್ಟು ಜಸ್ಟ್ ಒಂದು 10 ನಿಮಿಷ ಸೈಡಿಗೆ ಇಟ್ಕೊಂಡ್ರೆ ಸಾಕು. ಅಷ್ಟರಲ್ಲಿ ಈ ಪ್ರಾನ್ಸ್ Ghee ರೋಸ್ಟ್ಗೆ ಬೇಕಾಗಿರೋ ಮಸಾಲೆ ಪದಾರ್ಥಗಳನ್ನ ರೆಡಿ ಮಾಡ್ಕೊಳ್ಳೋಣ. ಇದಕ್ಕಾಗಿ ನಾನಿಲ್ಲಿ ಒಂದು 10 ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಾದರೆ ಕಲರು ಚೆನ್ನಾಗಿ ಬರುತ್ತೆ, ಮತ್ತು ತೀರಾ ಖಾರನೂ ಇರೋದಿಲ್ಲ. ಫಸ್ಟ್ ಇವಾಗ ಈ ಒಣಗಿದ ಮೆಣಸಿನ್ಕಾಯಲ್ಲಿರ್ತಕ್ಕಂತಹ ಬೀಜನೆಲ್ಲ ತೆಕ್ಕೊಂಡ್ಬಿಡ್ಬೇಕು.
ಬೀಜನ ಯಾಕೆ ತೆಗಿತಾ ಇದ್ದೀವಿ ಅಂದರೆ ಇದು ಆಲ್ರೆಡಿ ಖಾರ ಕಮ್ಮಿ ಇರುತ್ತೆ, ಬೀಜ ಹಾಕಿದ್ರೆ ಖಾರನೂ ಕಮ್ಮಿ ಆಗುತ್ತೆ ಮತ್ತು ಟೇಸ್ಟ್ ಕೂಡ ಅಷ್ಟೇ ಅಷ್ಟೊಂದು ರುಚಿಯಾಗಿರಲ್ಲ. ಈ ಥರ ಬೀಜನೆಲ್ಲ ಸೈಡಿಗೆ ಎತ್ತಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಒಂದು 6 ಗೋಡಂಬಿನ ಹಾಕಿಬಿಟ್ಟು ಇದು ಮುಳುಗೋ ಅಷ್ಟು ಬಿಸಿನೀರನ್ನು ಹಾಕ್ಕೋಬೇಕು. ಅಂದರೆ ಈ ಬಿಸಿನೀರಲ್ಲಿ ಗೋಡಂಬಿ ಮತ್ತು ಒಣಗಿದ ಮೆಣಸಿನ್ಕಾಯಿ ಚೆನ್ನಾಗಿ ನೆನಿಬೇಕು. ಅದಕ್ಕಾಗಿ ಒಂದು 10 ನಿಮಿಷ ಇದ್ರ ಮೇಲೆ ಮುಚ್ಚುಳನ ಮುಚ್ಚಿಟ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಕೆಲವು ಮಸಾಲೆಗಳನ್ನು ಹುರ್ಕೋಬೇಕು, ಅದನ್ನು ರೆಡಿ ಮಾಡ್ಕೊಳ್ತೀನಿ. ಎಲ್ಲ ಥರದ ಮಸಾಲೆ ಪದಾರ್ಥಗಳನ್ನು ಒಂದೇ ಕಡೆ ಜೋಡಿಸ್ಕೊಂಡಿದ್ದೀನಿ, ಇದರಿಂದ ಎಲ್ಲದೂ ಕೈಗೆ ಸಿಗುತ್ತೆ.
ಒಂದು 2 ಟೀ ಸ್ಪೂನಷ್ಟು ಧನಿಯಾ, 1 ಟೀ ಸ್ಪೂನಷ್ಟು ಗಸಗಸೆ, 1 ಟೀ ಸ್ಪೂನಷ್ಟು ಮೆಂತ್ಯ, 1 ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನಷ್ಟು ಸಾಸಿವೆ.
ಈಗ ಒಂದು ಬಾಣಲಿಯಲ್ಲಿ ಹಾಕಿ ಇದನ್ನು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಒಳ್ಳೆ ಅರೋಮಾ ಬರೋವರೆಗೂ ಇದನ್ನು ಹುರ್ಕೊಳ್ಳೋಣ. ಜಸ್ಟ್ ಒಂದು 2 ನಿಮಿಷ ಈ ರೀತಿ ಹುರ್ಕೊಂಡ್ಬಿಟ್ಟು ಸ್ಟೌನ ಆಫ್ ಮಾಡಿ ಸೈಡಿಗೆ ಎತ್ತಿಟ್ಕೊಳ್ಳಿ. ಇನ್ನೊಂದು ಕಡೆ ಗೋಡಂಬಿ ಮತ್ತು ಒಣಗಿದ ಮೆಣಸಿನ್ಕಾಯಿನ ನೆನೆಸಿಟ್ಟಿದ್ವಲ್ವ, ಅದು ಕೂಡ ಚೆನ್ನಾಗಿ ನೆಂದಿದೆ. ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಹಾಗೆ ಹುರಿದಿರೋಂತಹ ಮಸಾಲೆ ಪದಾರ್ಥಗಳನ್ನ ಕೂಡ ಹಾಕ್ಕೊಳ್ಳೋಣ. ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಹುಣಸೆ ರಸ, 1 ಟೀ ಸ್ಪೂನಷ್ಟು ಬೆಲ್ಲ, ಹಾಗೆ ಒಂದು 5ರಿಂದ 6 ಬೆಳ್ಳುಳ್ಳಿ ಎಸಲು ಹಾಕಿ ರುಬ್ಕೋಬೇಕು. ಸ್ವಲ್ಪ ನುಣ್ಣಗಾದ್ಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ನೀರನ್ನ ಹಾಕಿ ಮತ್ತೆ ಇದನ್ನು ರುಬ್ಕೋಬೇಕು. ಇದನ್ನು ಈ ಥರ ಪೇಸ್ಟ್ ಥರ ರುಬ್ಕೋಬೇಕು. ಈಗ ಮಸಾಲೆ ರೆಡಿ ಮಾಡ್ಕೊಂಡಾಗಿದೆ. ಒಗ್ಗರಣೆನ ಹಾಕ್ಕೊಳ್ಳೋಣ. ಒಂದು ಬಾಣಲಿಗೆ 1 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಂಡು ಬಿಸಿ ಮಾಡಿ, ಆನಂತರ ನಾವು ಮ್ಯಾರಿನೇಟ್ ಮಾಡಿರುವಂತಹ ಪ್ರಾನ್ಸ್ನ ಹಾಕ್ಕೊಳ್ಳೋಣ. ಇದನ್ನು ಒಂದು 2ರಿಂದ 3 ನಿಮಿಷ ಈ ರೀತಿ ಹುರ್ಕೊಂಡ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಳ್ಳೋಣ. ಈಗ ಇನ್ನೊಂದು ಪಾತ್ರೆಗೆ ಇನ್ನೂ ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಎಣ್ಣೆಲಿ ಕೂಡ ಮಾಡ್ಬೋದು. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡ್ಬಿಟ್ಟು ಅದನ್ನು ಕೂಡ ಹಾಕಿ ಹುರಿತಾ ಇದ್ದೀನಿ. ಈರುಳ್ಳಿ ಈ ಥರ ಟ್ರಾನ್ಸ್ಪರೆಂಟ್ ಆದಮೇಲೆ ನಾವು ಫಸ್ಟಿಗೆ ಮಸಾಲೆನ ರುಬ್ಬಿಟ್ಕೊಂಡಿದ್ವಲ್ವ, ಅದನ್ನು ಇವಾಗ ಹಾಕ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಎಷ್ಟೇ ಹೆಲ್ದಿಯಾಗಿ ಅಡುಗೆ ಮಾಡ್ಕೊಂಡು ತಿಂದ್ರೂ ಕೆಲವರಿಗೆ ಈ ರೀತಿ ಮಸಾಲೆ ತಿಂದಾಗ ಎಸಿಡಿಟಿ, ಎದೆ ಉರಿ, ಗ್ಯಾಸ್ಟ್ರಿನ್ ಸಮಸ್ಯೆ ಕಂಡುಬರುತ್ತೆ. ಅಂಥವರಿಗಂತಲೇ ಅಮೃತ್ ನೋನಿ ಅವರ
ಗ್ಯಾಸ್ಟ್ರಿನ್ ಲಿಕ್ವಿಡ್. ಇದರಲ್ಲಿ ಪಾರಂಪರಿಕವಾಗಿ ಆಯುರ್ವೇದ ಗ್ರಂಥದಲ್ಲಿ ಉಲ್ಲೇಖವಾದ ನೋನಿ ಹಣ್ಣಿನ ಸಾರ, ಇಂಗು, ದ್ರಾಕ್ಷಿ, ಶ್ವೇತಜೀರಕ, ನಂತರ ಪವರ್ಫುಲ್ ಹರ್ಬ್ಸ್ ಇವೆ. ಇದನ್ನ ನೀವು ಒಂದು ವಾರ ಕಂಟಿನ್ಯೂಯಸ್ ಆಗಿ ತಗೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಫ್ರೆಂಡ್ಸ್, ನೀವು ಕೂಡ ಇದನ್ನ ತಗೊಳ್ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಾನು ಡಾಕ್ಟರ್ ನಂಬರ್ ಕೊಟ್ಟಿರ್ತೀನಿ. ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಕನ್ಸಲ್ಟೇಷನ್ ತಗೊಂಡ್ಬಿಟ್ಟು ಆನಂತರ ತಗೊಳ್ಳಿ.
ಒಂದು 3 ನಿಮಿಷ ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲೇ ಈ ಮಸಾಲೆನ ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಬೇಯಿಸಬೇಕು. ಅದಾದಮೇಲೆ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಈಗ ನಾವು ಮೊದಲಿಗೆ ಹುರಿದಿಟ್ಕೊಂಡಿರುವಂತಹ ಪ್ರೌನ್ಸ್ನ ಆ್ಯಡ್ ಮಾಡ್ಕೊಳ್ಳೋಣ. ಮೇಲೆಲ್ಲ ಮಸಾಲೆಗೆ ಎಣ್ಣೆ ಬಿಡ್ತಾ ಇರಬೇಕು. ಆ ಟೈಮ್ನಲ್ಲಿ ಪ್ರೌನ್ಸ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದು ಮನೆಯಲ್ಲಿ ಮಾಡ್ತಾಯಿದ್ರೆ ಮನೆಯೆಲ್ಲ ತುಪ್ಪದ ಅರೋಮ ತುಂಬ್ಕೊಂಡ್ಬಿಟ್ಟಿರುತ್ತೆ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ 1-2 ನಿಮಿಷ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದು ಸ್ವಲ್ಪ ನಿಮಗೆ ಗಟ್ಟಿ ಅನ್ನಿಸ್ತು ಅಂದರೆ 1-2 ಟೇಬಲ್ ಸ್ಪೂನಷ್ಟು ನೀರನ್ನ ಹಾಕಿ ಸ್ವಲ್ಪ ಕುದಿಸ್ಕೊಳ್ಳಿ. ಈಗ ಆಗಿದೆ, ಸ್ಟೌನ ಆಫ್ ಮಾಡಿಬಿಡ್ತೀನಿ. ಈಗ Neer Dosa ಮಾಡ್ಕೊಳ್ಳೋಣ. ನಾನು ಒಂದು 6 ಗಂಟೆ ಮುಂಚೆನೇ ಅಕ್ಕಿನ ನೆನೆಸಿಟ್ಟಿದ್ದೆ. ಈಗ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. 1 ಗ್ಲಾಸ್ ಅಕ್ಕಿಗೆ ಅರ್ಧ ಕಪ್ನಷ್ಟು ಕಾಯಿ ತುರಿ ಹಾಕ್ತಾ ಇದ್ದೀನಿ. ಇದು ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ಳೋಣ. ಹೇಗೆ ಅಂದರೆ ಹಾಲು ಥರ ರುಬ್ಕೋಬೇಕು. ಇದನ್ನು ರುಬ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. 1 ಗ್ಲಾಸ್ ಅಕ್ಕಿಗೆ ನಾನು 2.5 ಗ್ಲಾಸ್ನಷ್ಟು ನೀರು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ಸೊ ಇದನ್ನು ಒಂದು 10 ಮಿನಿಟ್ಸ್ ಈ ರೀತಿ ಕವರ್ ಮಾಡಿ ಇಡಬೇಕು.
ಹಂಚು ಚೆನ್ನಾಗಿ ಕಾದ್ಮೇಲೆ ಈಗ ಹಿಟ್ಟನ್ನ ಉಯ್ಕೋಬೇಕು. ಮೇಲೆ ಸ್ವಲ್ಪ ಎಣ್ಣೆ ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಮಾಡ್ಬೋದು. ಎಣ್ಣೆ ಹಾಕಿ ಲಿಡ್ನ ಕ್ಲೋಸ್ ಮಾಡೋಣ. 1 ನಿಮಿಷ ಆದಮೇಲೆ ಲಿಡ್ನ ಓಪನ್ ಮಾಡಿ. ನಾನು ದೋಸೆನ ತಿರು ಹಾಕೋದಿಲ್ಲ, ಹಾಗೇ ತೆಗೆದ್ಬಿಡ್ತೀನಿ. ಏಕೆಂದರೆ ತೆಳುವಾಗಿರುತ್ತಲ್ಲ, ಎರಡೂ ಕಡೆ ಬೇಯಿಸೋ ಅಗತ್ಯ ಏನಿಲ್ಲ. Neer Dosa ಅಂತೂ ಹಿಂಗೆ ಬಿಸಿ ಬಿಸಿಯಾಗಿ ಬಡಿಸ್ತಾ ಇದ್ದರೆ ಎಷ್ಟು ತಿಂತೀವೋ ಲೆಕ್ಕನೇ ಇರಲ್ಲ. ನಮ್ಮ ಮನೇಲಿ ಎಲ್ರಿಗೂ ತುಂಬ ಇಷ್ಟ. ನಾನಂತೂ Neer Dosa ಮಾಡಿದ್ರೆ ಈ ಥರ ಬಿಸಿ ಬಿಸಿಯಾಗಿ ಫಸ್ಟ್ ರಾಜುಗೆ ಮಾಡಿ ಬಡಿಸ್ತೀನಿ. ಆನಂತರ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಮಾಡಿಕೊಂಡು ತಿಂತೀನಿ. ಅದು ಮಾಡಿಟ್ರೆ ನಮ್ಮ ಮನೇಲಿ ಇಷ್ಟನೇ ಆಗೋದಿಲ್ಲ. ದೀರು ಕೂಡ ಚೆನ್ನಾಗಿ ತಿಂತಾನೆ ಇದು. ನನಗೆ ಸರ್ವ್ ಮಾಡ್ತಾಯಿದ್ದೀನಿ. ಆಹಾ, ಬಿಸಿ ಬಿಸಿ Neer Dosa ಜೊತೆ ಪ್ರಾನ್ಸ್ Ghee ರೋಸ್ಟ್ ಅಂತೂ ಬೆಸ್ಟ್ ಕಾಂಬಿನೇಷನ್. ನನಗಂತೂ ಇದು ಫೇವ್ರೇಟ್ ಆಗೋಗ್ಬಿಟ್ಟಿದೆ. ಬೆಳಗ್ಗೆ ಹೊತ್ತಿನಲ್ಲಿ ನನಗೆ ಇದು ಮಾಡ್ಲಿಕ್ಕೆ ಟೈಮ್ ಇರೋದಿಲ್ಲ, ಅದಕ್ಕಾಗಿ ಆದಷ್ಟು ಮಧ್ಯಾಹ್ನ ಅಥವಾ ರಾತ್ರಿ ಟೈಮ್ನಲ್ಲಿ ಮಾಡ್ಕೊಂಡು ತಿಂತೀವಿ.
ಫ್ರೆಂಡ್ಸ್, ಈಗ ಟೇಸ್ಟ್ ಮಾಡೋ ಟೈಮು. ತುಂಬ ಸೂಪರಾಗಿದೆ.
ಎಷ್ಟು ಸಕ್ಕತ್ತಾಗಿದೆ ಗೊತ್ತಾ? ಈ ಥರ ಪ್ರಾನ್ಸ್ Ghee Roast ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ Neer Dosa ಕಾಂಬಿನೇಷನ್ ಮಾತ್ರ ಸಕ್ಕತ್ತಾಗಿರುತ್ತೆ. ಫ್ರೆಂಡ್ಸ್, ಈ ರೀತಿ ಮಾಡಿದ್ರೆ ಮನೇಲಿರೋರು ಎಲ್ರಿಗೂ ಇಷ್ಟ ಆಗತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನೀವು ಕೂಡ ಈ ಅಮೃತ್ ನೋನಿ ಗ್ಯಾಸ್ಟ್ರಿನ್ ಲಿಕ್ವಿಡ್ ತೊಗೊಳ್ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇನ್ನು ಇವತ್ತಿನ ಫುಡ್ ಬ್ಲಾಗ್ ಎಲ್ಲ ಎಂಡ್ ಮಾಡ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಈ ಎರಡು Recipe ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ Recipe ನ ನಿಮ್ಮ ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ಫುಡ್ ಬ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.